Handigundi Reserve Forest ರಾಮನಗರದಿಂದ ಆರು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಬೆಟ್ಟ, ಬೆಂಗಳೂರಿಗೆ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಬೆಟ್ಟ ತುಂಬ ಅದ್ಭುತವಾಗಿದ್ದು, ಒಂದು ಒಂಬೈನೂರು ಮೀಟರ್ ಎತ್ತರದಲ್ಲಿರುವಂಥ ಈ ಸುಂದರವಾದ ಹಂದಿಗುಂದಿ ಬೆಟ್ಟ ಟ್ರೆಕ್ಕಿಂಗ್ ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿಯ ಪ್ರಕೃತಿಯ ಮಹಿಮೆ, ಪ್ರಕೃತಿಯ ವಿಸ್ಮಯ ನಿಮಗೆಲ್ಲ ತೋರಿಸುವ ಮುಖಾಂತರ ಹಂದಿಗುಂದಿ ಬೆಟ್ಟದ ಸ್ಥಳೀಯರು ಹೇಳಿದ್ರು, ಇಲ್ಲಿ ನಿಮಗೆ ಹೋಗ್ಬೇಕಂದ್ರೆ ಒಂದು ದೇವಸ್ಥಾನ ಸಿಗುತ್ತೆ, ಅಲ್ಲಿ ಬಲಕ್ಕೆ ನೀವು ಹೋಗಬೇಕು ಅಂತ ಹೇಳಿದ್ರು. ನೋಡಿ, ಅದೇ ದೇವಸ್ಥಾನ ನಮ್ಮ ಕಣ್ಣು ಮುಂದೆ ಕಾಣಿಸ್ತಿದೆ. ಇದೇ ದೇವಸ್ಥಾನದ ಬಲಭಾಗ ನೋಡಿ. ಇಲ್ಲಿ
ಒಂದು ಅದ್ಭುತವಾದ ಒಂದು ವ್ಯೂವ್ನ ನೋಡ್ತಾ ಇವಾಗ ನಾವು ಈ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಮಾಡಬೇಕಾಗಿರೋದು. ಬೈಕ್ನ ಅಲ್ಲಿ ದೇವಸ್ಥಾನದ ಹತ್ರನೇ ಹಾಕ್ಬೋದಾಗಿತ್ತು, ಬಟ್ ಬೈಕ್ ಎಲ್ಲೋರ್ಗು ಹೋಗುತ್ತೆ ಅಲ್ಲೋರ್ಗು ನಿಮಗೆ ತೋರ್ಸೋಣ ಈ ಬೆಟ್ಟದ ಒಂದು ಆಫ್ ರೋಡ್ನ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವತ್ತಿನ ದಿನ ಪ್ರತಿದಿನದಂತೆ ಇವತ್ತಿನ ದಿನ ನಾನು ಬಂದಿರೋದು ದೇವಸ್ಥಾನಗಳ ಜಾಗ ಅಲ್ಲ, ದೇವಸ್ಥಾನದ ಥರನೇ ಇರುವಂಥ ಪ್ರಕೃತಿ ಇರುವಂಥ ಜಾಗ. ಈ ದೇವಸ್ಥಾನದ ಸುತ್ತಲೂ, ಈ ಪ್ರಕೃತಿಯ ದೇವಸ್ಥಾನದ ಸುತ್ತಲೂ ಕಾಣುತ್ತಿದೆ ಬೆಟ್ಟಗಳು. ಆ ಬೆಟ್ಟಗಳ ಮಧ್ಯದಲ್ಲಿ ಅಲ್ಲಿ ಭಗವಂತ ಸೂರ್ಯ ಮೋಡಗಳ ಮರೆಯಾಗಿ ಹೋಗಿದ್ದಾನೆ. ಇವಾಗ ಮತ್ತೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ, ಈ ಕಡೆ ಹೋಗೋಣ ಬನ್ನಿ. ಆಮೇಲೆ ಆಮೇಲೆ ನೀವು ಇಲ್ಲಿ ನೋಡಿ, ನಾನು ಇಲ್ಲಿ ಬೈಕ್ ಹಾಕಿದ್ದೀನಿ. ಇಲ್ಲಿವರೆಗೂ ನೀವು ಕಾರಲ್ಲೇ ಆಗಲಿ ಬೈಕಲ್ಲೇ ಆಗಲಿ ಈ ಬೆಟ್ಟಕ್ಕೆ ಬರ್ಬೋದು. ಇಲ್ಲಿ ಬಂದಮೇಲೆ ಇಲ್ಲಿಂದ ನಡ್ಕೊಂಡು ಮೇಲೆ ಹೋಗೋಣ. ರೋಡೆಲ್ಲ ಮಾಡ್ತಿದ್ದಾರೆ ಸದ್ಯಕ್ಕೆ. ನಾನು ಮೊನ್ನೆ ಅಮೌಂಟ್ ಹಾಕಿದ್ದೆ, ಅದರಿಂದ ಮಾಡ್ತಿದ್ದಾರೆ. ದಟ್ಟ ಕಾನನನ ನಡುವೆ ಇವತ್ತಿನ ಪಯಣ ಈ ಥರ ಇದೆ ರಸ್ತೆ. ಈ ರೋಡಲ್ಲಿ ಹೋಗ್ಬೇಕಂದ್ರೆ ಫುಲ್ಲು ಯಾವ ಥರ ಇದೆ ಅಂದರೆ ಒಂಥರ ಹೊಸ ಪ್ರಪಂಚಕ್ಕೆ ಹೋಗ್ತಾಯಿದ್ದೀರಿ ಅನ್ನೋ ರೀತಿಯಲ್ಲಿದೆ. ಎಲ್ಲ ಫುಲ್ಲು ಬಿದಿರು ಮರಗಳು. ನಾವು ಇವಾಗ ಈ ನನ್ನ ಬೆರಳು ನೇರವಾಗಿರುವಂಥ ಬೆಟ್ಟಕ್ಕೆ ಹೋಗಬೇಕು. ಈ ಬೆಟ್ಟಕ್ಕೆ ಸುಮಾರು ಜನಗಳು ಬರೋದ್ರಿಂದ ಈ ಬೆಟ್ಟನ ತುಂಬ ಫೇಮಸ್ ಆಗಿರೋ ಬೆಟ್ಟನೇ. ಬಟ್ ನನಗೆ ಗೊತ್ತಿದ್ದಿಲ್ಲ. ಇದು ಬೆಂಗಳೂರಿಂದ ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ದೂರದಲ್ಲಿರುವಂಥ ಹಂದಿಗುಂದಿ ಬೆಟ್ಟ. ಇಲ್ಲಿ ಎರಡು ರೋಡ್ ಬರುತ್ತೆ. ಇದು ಕೆಳಗಡೆ ಹೋದರೆ ಎರಡು ಬೆಟ್ಟ ಅನ್ನೋ ಕಡೆ ಹೋಗುತ್ತೆ. ಈ ರೋಡಲ್ಲಿ ಹೋಗ್ಬೇಕು. ಕಾಲು ನೋಡಿ, ಕಾಲ್ದಾರಿಯಲ್ಲಿ ಇಲ್ಲಿ ನೋಡಿ ಇದು ಯಾವ ಥರ ಇದೆ ನೋಡಿ. ಅಲ್ಲಿಂದ ಬಂದಮೇಲೆ ಈ ಸೈಡು ಹೋಗ್ತಿರ್ಬೇಕಂದ್ರೆ ಫುಲ್ಲು ನಿಮ್ಗೆ ಇಲ್ಲೊಂದು ಮರದ ಗುರುತು ಸಿಗುತ್ತೆ. ಅದರ ಪಕ್ಕದಲ್ಲೇ ಬಿದಿರಿನ ಗಿಡಗಳು ಫುಲ್ಲು ಚೆನ್ನಾಗಿದೆ. ಸ್ವಲ್ಪ ಅಪ್ಪನು ಸಿಕ್ತು. ನಮ್ಮ ಸ್ನೇಹಿತರು ಹಿಂದ್ಗಡೆ ಬರ್ತಾಯಿದ್ದಾರೆ, ಶ್ವೇತಾ ಅವರು. ಅವರು ಈ ಬೆಟ್ಟದ ಬಗ್ಗೆ ಅವರು ಒಂದು ಬುಕ್ ಬರೀತಾರಂತೆ. ಅವ್ರು ಯಾವ ಥರ ಬರೀತಾರೋ ಅದನ್ನು ನಿಮಗೆ ತಿಳಿಸ್ಕೊಡೋಕೆ ನೋಡ್ತೀನಿ ನೆಕ್ಸ್ಟ್ ಟೈಮು. ಕಲ್ಲಿನ ರಾಶಿಗಳು, ಇದೊಂದು ಆರೋ ಮಾರ್ಕು ಗುರ್ತಿಟ್ಕೊಳ್ಬೋದು ನೋಡಿ. ಈ ಕಡೆಯಿಂದ ಬರಬೇಕು. ನಾವು ಆವಾಗಲೇ ರಾಂಗ್ ರೋಡಲ್ಲಿ ಹೋಗಿದ್ರೆ ಅಲ್ಲಿಂದ ಬಂದ್ರೂ ಇಲ್ಲೇ ಕನೆಕ್ಟ್ ಆಗುತ್ತೆ. ಇಲ್ಲಿ ಕನೆಕ್ಟ್ ಆಗಿದ ಕೂಡಲೇ ಇಲ್ಲಿ ಬರ್ತೀರಿ. ಇಲ್ಲಿ ಬಂದ ಮೇಲೆ ಬೆಟ್ಟ ಹತ್ತುವ ಕೆಲಸವನ್ನು ಮಾಡಬೇಕು. ಇಲ್ಲಿ ಇವಾಗ ನನಗೆ ಬೆಟ್ಟ ತಿಳಿದಂಗೆ ಒಂದು ಸೆವೆಂಟಿ ಡಿಗ್ರಿಯಲ್ಲಿ ಬೆಟ್ಟ ಇದೆ. ಒಳ್ಳೆ ಶೂ ಹಾಕ್ಕೊಂಡು ಬಂದರೆ ಟ್ರೆಕ್ಕಿಂಗ್ ಮಾಡೋದಕ್ಕೆ ಅದ್ಭುತವಾಗಿರುತ್ತೆ. ನಿಮ್ಮ ಹೆಸರು ಸರ್?
ಪ್ರಕಾಶ್ ಅಂತ ಸರ್.
ಇದೇ ಊರವರ ನೀವು?
ಇದೇ ಊರು ಸರ್, ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಅಧ್ಯಕ್ಷರು ಸರ್.
Super sir. ಆಮೇಲೆ ಇಲ್ಲಿಗೆ ನಮ್ಮಂಥ ಬರೋ ಟ್ರೆಕ್ಕಿಂಗ್ ಪ್ರಿಯರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಹೊರಗಡೆಯಿಂದ ಇಲ್ಲಿ ಬರ್ತಾರೆ.
ಹಾಂ
ಇಲ್ಲಿ ಕಾಡಲ್ಲಿ ಸುರಕ್ಷಿತವಾಗಿದೆ.
ಹಾಂ
ಮತ್ತು ಇಲ್ಲಿ ಪ್ಲಾಸ್ಟಿಕ್ಕು ಬರ್ತಕ್ಕಂಥವ್ರು ಯಾರೂ ಕೂಡ ಗಲೀಜು ಮಾಡದೆ ಮಾ ನ್ಯಾಚುರಲಾಗಿ ಬಂದು ನ್ಯಾಚುರಲಾಗಿ ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ sir.
ಹ್ಞೂ ಹ್ಞೂ Thank you sir. But ಇಲ್ಲಿ ಯಾವುದೂ ಸಮಸ್ಯೆ ಗಿಮಸ್ಯೆ ಆಗದಿರೋ ರೀತಿಯಲ್ಲಿ ಓಡಿ ಬರೋದಾ?
ಹಾಂ, ಏನು ಸಮಸ್ಯೆ ಆಗೋದಿಲ್ಲ
ಎಷ್ಟೊತ್ತಾಗುತ್ತೆ ಸರ್ ಇದು up and down?
Sir. Two hours ಆಗುತ್ತೆ sir, ಟೂ ಅವರ್ಸ್ ಆಗುತ್ತೆ.
Two hours ಆಗುತ್ತಾ? Thank you sir, ತುಂಬ ನಿಮ್ಮ ಮಾಹಿತಿಗೋಸ್ಕರ thank you. ಈ ನೇಚರಲ್ಲಿ ನೋಡಿ, ಈ ಕಡೆ ಒಂದು ದಾರಿ ಕಾಣಿಸುತ್ತೆ, ಬಟ್ ಈ ರೋಡಲ್ಲಿ ಹೋಗ್ಬಾರ್ದು. ಸ್ಥಳೀಯರು ಹೇಳಿದ್ರಲ್ಲ, ಬಲಗಡೆ ಹೋಗಿ ಚೆನ್ನಾಗಿದೆ, ನೇರವಾಗಿ ಹೋಗಿ ಅಂತ ಹೇಳಿದ್ರು. ಇದೇ ರೋಡಲ್ಲಿ ಹೋಗ್ತಾ ಇರೋದು. ನನ್ನ ಕೈ ಬೆರಳು ನೇರವಾಗಿ ಕಾಣ್ತಾ ಇರೋದೇ ರಾಮದೇವ್ರ ಬೆಟ್ಟ ಅಂದ್ಬಿಟ್ಟು. ಆ ಬೆಟ್ಟ ಎಲ್ಲ ನಾನು ಆಲ್ರೆಡಿ ಬ್ಲಾಗ್ ಮಾಡಿ ಹಾಕಿದ್ದೀನಿ ನೋಡಿ ಹೆಂಗಿದೆ. ಮೋಡಗಳು ನಾವು ಫ್ರೆಂಡ್ಸ್ ಆಗಿಬಿಟ್ಟಿದ್ದೀರಿ. ಹೆಜ್ಜೆ ಹೆಜ್ಜೆಗೂ ಕುತೂಹಲ ಮೂಡಿಸುವ ಪ್ರಕೃತಿ, ಮೋಡಗಳು ನಮ್ಮ ಜೊತೆಯಲ್ಲಿ ಸಾಗುತ್ತಿದೆ ಅನ್ನೋ ಥರ ಅನುಭವ. ಸದ್ಯಕ್ಕೆ ಯಾವುದೇ ರೀತಿಯ ಸೆಕೆ ಆಗದಿರ ತಂಪಾದ ವಾತಾವರಣ, ಇದರ ನಡುವೆ ಹಚ್ಚ ಹಸಿರಿನಿಂದ ಕಾಡಿರುವಂಥ ಪ್ರಕೃತಿ.
ಸ್ಥಳೀಯರು ಹೇಳಿರೋ ಮಾಹಿತಿಯ ಪ್ರಕಾರ ಈ ಬೆಟ್ಟಕ್ಕೆ ಎರಡು ಅವರ್ ಟ್ರೆಕ್ ಮಾಡಬೇಕು. ಇನ್ನು ಬೆಟ್ಟಕ್ಕೆ ಹೋಗೋಣ. ಸದ್ಯಕ್ಕೆ ಅಲ್ಲಿ ಒಂದು ವ್ಯೂ ನೋಡೋಣ ಅಂದ್ಬಿಟ್ಟು ಈ ಕಡೆ ಬಂದೆ. ಪ್ರಕೃತಿಯ ಸೊಬಗನ್ನು ಸವಿಯುವುದೇ ನಮ್ಮಯ ಕಾಯಕ. ನೋಡಿ ಯಾವ ಥರ ಅದ್ಭುತವಾಗಿದೆ. ಇನ್ನು ಒನ್ ಅವರ್ ಮೊದಲು ಬಂದಿದ್ದಿದ್ರೆ ಇಲ್ಲೆಲ್ಲ ಮೋಡಗಳು. ಚೆನ್ನಾಗಿದೆಯಲ್ಲ ವ್ಯೂ ನೋಡಿ. ಆ ತುದಿಗೆ ಹೋಗ್ಬೇಕಾಗಿರೋದು ಇವಾಗ. ಇಲ್ಲಿಂದ ಒಂದು ನಾನು ತಿಳಿದಂಗೆ ಒಂದು half an hour one hour ಹೋಗ್ಬೋದು. ಬಿಸಿಲು ಬೇರೆ ಸ್ಟಾರ್ಟ್ ಆಗ್ತಾಯಿದೆ, ಮೋಡಗಳು ದೂರ ಹೋಗ್ತಾಯಿದೆ, ನಾವು ಸುಸ್ತಾಗ್ತಾಯಿದ್ದೀರಿ. ಹೌದು ನೋಡಿ ಯಾವ ಥರ ವ್ಯೂ ಇದೆ ಅಂದ್ಬಿಟ್ಟು. ಪ್ರಕೃತಿಯ ಸೊಬಗಿಗೆ ಕಣ್ಣು ಮನಸ್ಸು ಎಲ್ಲ ತೃಪ್ತಿಕರವಾಗಿದೆ. ರಾಮನಗರ ನೋಡಿ, ರಾಮನಗರದ ಪಕ್ಕದಲ್ಲಿ ಅಲ್ಲಿ ಟ್ರೈನ್ ಹೋಗ್ತಾಯಿದೆ. ಅದರ ಪಕ್ಕದಲ್ಲಿ ಅಲ್ಲಿ ಮಕ್ಕಳು ಬರ್ತಾಯಿದ್ದಾರೆ. ಒಂದು ಪುಟಾಣಿ ಮಕ್ಕಳ ಸೈನ್ಯ, ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಬರ್ತಾಯಿದ್ದಾರೆ. ಪ್ರಕೃತಿ ನೋಡೋದಕ್ಕೆ ಎರಡು ಕಣ್ಣು ಸಾಲದ ರೀತಿಯಲ್ಲಿ ಇದೆ. ಈ ಮರದಲ್ಲಿ ಕೆಂಪು ಬಟ್ಟೆ ಕಟ್ಟಿದ್ದಾರೆ. ಏನು ಕಟ್ಟಿರ್ಬೋದು? ದೆವ್ವ ಗಾಳಿ ಎಲ್ಲ ಇದೆ ಅಂತ ಏನೂ ಅಲ್ಲ, ದಾರಿ ತಪ್ಪದಿರೋ ರೀತಿಯಲ್ಲಿ ಹೋಗಲಿ ಅಂದ್ಬಿಟ್ಟು ಅಲ್ಲಲ್ಲಿ ಮರಗಳಿಗೆ ಕಟ್ಕೊಂಡು ಬಂದಿದ್ದಾರೆ. ಅದನ್ನ ಫಾಲೋ ಮಾಡಿ. ಹಾಗನ್ಬಿಟ್ಟು ನೀವೂ ದೆವ್ವ ನಮ್ಮ ಆಸೆಗಳು ಪೂರೈಸೋದಕ್ಕೆ ಅದು ಇದು ಅಂತ ಕಟ್ಟಿ ಮೂಢರಾಗಬೇಡಿ. ಮಳೆ ಬೆಳೆ ಚೆನ್ನಾಗಾಗಿರೋದ್ರಿಂದ ಫುಲ್ಲು ಹುಲ್ಲು ನಮ್ಮ ಐಟೆ ಸಂಪಾಗಿ ಬೆಳೆದ್ಬಿಟ್ಟಿದೆ. ನಾವು ಸಂಪಾಗಿ ಅದನ್ನ ತಳ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಅದ್ಭುತವಾದ ಒಂದು ವ್ಯೂ ಪಾಯಿಂಟ್ಗಳು ಸಿಗುತ್ತೆ. ಹೋಗ್ತಾ ಇರೋಣ ಬನ್ನಿ. ಪ್ರಕೃತಿಯ ಮಡಿಲಿನಲ್ಲಿ ಟ್ರೆಕ್ಕಿಂಗ್ ಮಾಡು. ಇಲ್ಲಿ ನೋಡಿ ಕವರ್ ಕಟ್ಟಿದ್ದಾರೆ. ಕವರ್ ಪಕ್ಕದಲ್ಲೇ ಹಾಗೆ ಬಂದರೆ ಕರೆಕ್ಟ್ ವೇಲಿ ಹೋಗ್ತಿದ್ದೀರಿ ಅಂದ್ಬಿಟ್ಟು ಇಲ್ಲಿ ಕಟ್ಟಿದ್ದಾರೆ. ಬೆಟ್ಟ ಇವಾಗ ಮತ್ತೆ ಸ್ಟಾರ್ಟಿಂಗು ಒಂದು ಸೆವೆಂಟಿ ಡಿಗ್ರಿಯಲ್ಲಿ ಮತ್ತೆ ಶುರುವಾಯಿತು. ಸುಮಾರು ಒಂದು ಎಪ್ಪತ್ತೆಂಬತ್ತು ಭಾಗ ಬೆಟ್ಟ ಹತ್ತದ ಮೇಲೆ ಈ ರೀತಿಯ ಹುಲ್ಲುಗಾವಲು ಸ್ಟಾರ್ಟ್ ಆಗಿದೆ ನೋಡ್ರಿ. ಮೈಯೆಲ್ಲ ಚುರುಮುರಿ ಚುರುಮುರಿ ಅನ್ನೋ ರೀತಿಯ ಅನುಭವ. ಅಯ್ಯ.
ಹೆಂಗ್ ಹೋಗೋದು ನಾವೀಗ?
ಇಲ್ಲಿ ಜಾರುವ ರೀತಿಯಲ್ಲಿರುವಂಥ ಸ್ಥಳ ನೋಡಿ. ಇಲ್ಲಿ ಈ ಜಾಗದಲ್ಲಿ ಹೋಗ್ಬೇಕು. ನಮ್ಮ ಡಾಕ್ಟರ್ ಶ್ವೇತಾ ಅವರು ರಾಂಗ್ ದಾರಿಯಲ್ಲಿ ಹೋಗ್ತಿದ್ದಾರೆ ಅನ್ಕೊತೀನಿ. ಸರಿಯಾದ ದಾರಿನ? ಬೆಟ್ಟನ ಸುತ್ತಾಕ್ಸ್ತಾ ಇದ್ದೀರಾ, ಪರವಾಗಿಲ್ಲ. ಹಾಂ, ರೈಟ್ ರೈಟ್.
ಈ ಪ್ರಕೃತಿಯ ಸೊಬಗಿಗೆ ಮನಸೋತು ಒಂದು ಹಾಡು ಹಾಡ್ತೀನಿ ಕೇಳಿ. ಹಾಡು ಹಾಡು ಹಳೆಯದಾದರೇನು, ಕಾಡು ನಮಗೆ ಹೊಸದಾಗಿದೆ. ಜೀವನದಲ್ಲಿ ಈ ಅದ್ಭುತಗಳನ್ನ ನೋಡ್ಬೇಕಂದ್ರೆ ಈ ಥರ ಜಾಗಗಳನ್ನ ಬಂದು ನೋಡುವ ಮುಖಾಂತರ ಈ ಅದ್ಭುತಗಳ ಪ್ರೀತಿಸ್ಬೋದು. ಬರೋಕ್ಕಾಗ್ದಿರೋರು ಪರವಾಗಿಲ್ಲ, ಏಜ್ ಆಗಿರೋಂಥವ್ರಿಗೆ, ಟ್ರೆಕ್ಕಿಂಗ್ ಮಾಡೋಕ್ಕಾಗ್ದಿರೋಂಥವ್ರು ನನ್ನ ಚಾನಲಲ್ಲಿ ಬರುವಂಥ ವಿಡಿಯೋಗಳು ನೋಡುವ ಮುಖಾಂತರ ಈ ಸುಂದರವಾದ ಪ್ರಕೃತಿನ ನೋಡ್ತಾ ಎಂಜಾಯ್ ಮಾಡ್ಬೋದು. ನಮ್ಮ ಗುರಿಯನ್ನು ತಲುಪುವ ಸಮಯ ಕಣ್ಣಿಗೆ ಕಾಣಿತು. ಅಲ್ಲಿ ನೋಡಿ, ಶ್ರೀ ನಮ್ಮ ಕೇಸರಿಯ ಫ್ಲಾಗ್ ಹಾರಾಡ್ತಾ ಇದೆ. ಅಲ್ಲಿಗೆ ಬಂದಿದ್ದಾಯಿತು. ಚಾರಣಿಯ ಚಾರಣಿಯ ಪ್ರಿಯರು ಅಲ್ಲಿ ಎಂಜಾಯ್ ಮಾಡುತ್ತಾ ನೇಚರ್ನ. ನಮ್ಮ ದೇಶದ ಫ್ಲಾಗಲ್ಲಿ ಹಾರಾಡುತ್ತಿದೆ. ಸುತ್ತಲೂ ರಾಮನಗರ ಕಾಣಿಸ್ತಾ ಇದೆ. Very good. ಗಮ್ಯವೇ ಎಲ್ಲಿ ಎಲ್ಲಿ ಸಾಗುವೆ ಎಲ್ಲಿ.
ಈ ಬೆಟ್ಟದ ಮೇಲಿಂದ ಬೆಟ್ಟದ ಕೆಳಗೆ ನೋಡಿದಾಗ ನಮ್ಗೆ ತುಂಬಾ ಚೆನ್ನಾಗಿ ಕಾಣಿಸೋದು ಎಲ್ಲಾ ಮರಗಿಡಗಳು ಕೂಡ ಭೂಮಿಗೆ ಮುತ್ತಿಕ್ತಾ ಇದ್ದಾವೆ ಅಂತ ಹೇಳಿ. ನೋಡಿ, ಆ ದೂರದಲ್ಲಿ ಕಾಣಿಸುವಂತಹ ಎಲ್ಲಾ ಬೆಟ್ಟಗಳು ಕೂಡ ಬಾ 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 ಅಂತ ಕರಿತಾ ಇರುತ್ತೆ. ಸೊ ಅಷ್ಟು ಅಚ್ಚರಿಯನ್ನ ಮೂಡಿಸುವಂತಹ ಈ ಪ್ರಕೃತಿಯ ಸೊಬಗಲ್ಲಿ ಮೇಯೋದೇ ಒಂದು ಅಚ್ಚರಿ ಕಣ್ರಿ. ಈ ಮೋಡಗಳು, ಆ ಮರ ಗಿಡಗಳು, ಬೆಟ್ಟದ ಸಾಲು, ಬೆಟ್ಟದ ತುದಿ, ವಾವ್! ಮಿಸ್ ಮಾಡದೆ ಖಂಡಿತವಾಗ್ಲೂ ನೀವು ಇದನ್ನೆಲ್ಲವೂ ಕೂಡ ಎಂಜಾಯ್ ಮಾಡಲೇಬೇಕು.